ಕೆಲಸ ಮಾಡೋದಕ್ಕೆ ತುಂಬ ಆಸೆ ಇದೆ, ಆದರೆ ಸೋಮಾರಿತನ ತಡೆಯುತ್ತಿದೆ ಎಂದು ಹೇಳೋದು ತುಂಬ ಸಾಮಾನ್ಯವಾದ ಸ್ಥಿತಿ. ಇದು ಅಶಕ್ತತೆಯ ಸಂಕೇತ ಅಲ್ಲ. ಬದಲಿಗೆ ನಿಮ್ಮಲ್ಲಿ ಉತ್ಸಾಹ ಇದೆ, ಆದರೆ ಆರಂಭ ಮಾಡೋದಕ್ಕೆ ಇಚ್ಛಾಶಕ್ತಿ ಅಥವಾ ಗಟ್ಟಿತನ ಇನ್ನೂ ಬೆಳೆದಿಲ್ಲ ಎನ್ನುವಂತಹ ಅರ್ಥ ಅಷ್ಟೆ. ಈ ಸ್ಥಿತಿಯಿಂದ ಹೊರಬರೋದಕ್ಕೆ ಕೆಲವು ಸರಳ ಮತ್ತು ಪರಿಣಾಮಕಾರಿ ಸಲಹೆಗಳು ಇಲ್ಲಿವೆ. 2 ನಿಮಿಷದ ನಿಯಮ. ಯಾವುದೇ ಕೆಲಸ ಆರಂಭ ಮಾಡೋದಕ್ಕೆ ತುಂಬ ದೊಡ್ಡದು ಅನಿಸಿದ್ರೆ ನೀವು ಇದನ್ನು 2 ನಿಮಿಷ ಮಾತ್ರ ಮಾಡ್ತೀನಿ ಅಂತ ಮನಸ್ಸಿಗೆ ಹೇಳ್ಕೊಳ್ಳಿ. ಪ್ರಾರಂಭ ಆದ ಬಳಿಕ ಮುಂದುವರಿಯೋದು ತುಂಬ ಸುಲಭ ಆಗುತ್ತೆ. ಮತ್ತು ಪ್ರತಿ ಕೆಲಸಕ್ಕೂ ಇಷ್ಟು ಸಮಯ ಕೊಟ್ಟೇ ಕೊಡ್ತೀನಿ ಅಂತ ನಿಗದಿ ಮಾಡಿ. ಈ ಸಣ್ಣ ಸಮಯದ ಗಡುವುಗಳು ಸೋಮಾರಿತನವನ್ನು ತಡೆದುಕೊಳ್ತವೆ. ಕೆಲಸದ ಹಿಂದಿರುವ ಉದ್ದೇಶವನ್ನು ನೆನಪು ಮಾಡ್ಕೊಳ್ಳಿ. ನೀವು ಇದನ್ನು ಯಾಕೆ ಮಾಡಬೇಕು? ನಿಮ್ಮ ಕನಸು, ಗೌರವ, ಹಣ ಅಥವಾ ಭದ್ರತೆಯ ಕಾರಣವೇ ಆಗಿರ್ಬೋದು. ಪದೇ ಪದೇ ಉದ್ದೇಶವನ್ನು ನೆನಪು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆಸೆಗೆ ನೆಲೆ ಸಿಗುತ್ತೆ. ಫೋನ್, ಸೋಷಿಯಲ್ ಮೀಡಿಯಾ ಇತ್ಯಾದಿಗಳನ್ನು ತಾತ್ಕಾಲಿಕವಾಗಿ ದೂರ ಇಡಿ. ಈ ಆಲಸ್ಯಗಳು ನಿಮ್ಮ ಸೋಮಾರಿತನವನ್ನು ಇನ್ನೂ ಹೆಚ್ಚಿಗೆ ಮಾಡ್ತವೆ. ಪ್ರತಿದಿನ ಇಂಥದ್ದೇ ಸಮಯಕ್ಕೆ ಇಂಥದ್ದೇ ಕೆಲಸವನ್ನು ಮಾಡೇ ಮಾಡ್ತೀನಿ ಎಂದು ರೂಢಿಗತ ಮಾಡಿಕೊಳ್ಳಿ. ಆಗ ಸೋಮಾರಿತನ ತಾನಾಗೆ ಕಡಿಮೆ ಆಗುತ್ತೆ. ಒಂದು ಕೆಲಸ ಮುಗಿಸಿದಾಗ ಅದನ್ನು ಯೋಗ್ಯವಾಗಿ ನೆನಪು ಮಾಡಿಕೊಳ್ಳಿ. ನಿಮ್ಮ ಮೇಲೆ ಹೆಮ್ಮೆ ಪಟ್ಕೊಳ್ಳಿ. ಇದು ನಿಮ್ಮ ಮುಂದಿನ ಕೆಲಸಗಳಿಗೆ ಉತ್ಸಾಹ ನೀಡುತ್ತೆ. ನಿಮ್ಮಲ್ಲಿ ಸೋಮಾರಿತನ ಇನ್ನೂ ಜಾಸ್ತಿ ಇದೆ ಅಂತ ಅನಿಸಿದ್ರೆ 25 ನಿಮಿಷದ ಕೆಲಸ ಮಾಡೇ ಮಾಡ್ತೀನಿ ಎಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಿ. ಮತ್ತು 5 ನಿಮಿಷ ವಿರಾಮ ತೆಗೆದುಕೊಳ್ಳಿ. ಗುರಿ ಸ್ಪಷ್ಟವಾಗಿರದಿದ್ದರೆ ಪ್ರೇರಣೆ ಕುಗ್ಗುತ್ತದೆ. ಆದ್ದರಿಂದ ನೀವು ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿಟ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮನಸ್ಸೇ ನಿಮಗೆ ನೀನು ಏನು ಮಾಡ್ತಾ ಇದೀಯಾ ಎಂದು ನಿನ್ನ ಮೇಲೆ ಸಂಶಯ ಪಡುತ್ತೆ. ಆದ್ದರಿಂದ ದೈನಂದಿನ ಗುರಿಯನ್ನು ಬರೆದುಕೊಳ್ಳಿ. ಅದು ನಿಮ್ಮನ್ನು ಸ್ಪಷ್ಟತೆಗೆ ಒಯ್ಯುತ್ತೆ. ಮತ್ತು ಕೆಲವೊಮ್ಮೆ ದೈಹಿಕ, ಮಾನಸಿಕ ಕಾರಣಗಳು ಕೂಡ ಇದಕ್ಕೆ ಸೋಮಾರಿತನಕ್ಕೆ ಕಾರಣ ಇರ್ಬೋದು. ನಿದ್ರೆ, ಆಹಾರ, ವ್ಯಾಯಾಮ ಸರಿಯಾಗಿ ಇಲ್ಲದಿದ್ದರೆ ಏನೇ ಆಸೆ ಇದ್ದರೂ ಕೂಡ ಆ ಕೆಲಸವನ್ನು ನಿಮ್ಮಿಂದ ಮಾಡೋದಕ್ಕೆ ಆಗಲ್ಲ. ಸೋಮಾರಿತನಕ್ಕೆ ಹುಡುಗಾಟದ ರೂಪ ಕೊಡಿ. ನಾನು ಸೋಮಾರಿ ಸೋಮಾರಿ ಅನ್ನೋದ್ರ ಬದಲು ನಾನು ಹೊಸ ಮಾರ್ಗ ಹುಡುಕ್ತಿದ್ದೀನಿ ಅಂತ ನಿಮ್ಮ ಮನಸ್ಸನ್ನು ನೀವೇ ನವೀಕರಣ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಕೆಳಮಟ್ಟಕ್ಕೆ ಇಳಿಯಲ್ಲ. ಯಾವುದೇ ಕಾರ್ಯದ ಆರಂಭ ಮಾಡಿದ್ರೆ ಅದು 50% ಜಯ ಅಲ್ಲೇ ಸಿಕ್ಕಿತು ಅನ್ನೋ ಅರ್ಥ. ಕೆಲಸವನ್ನು ಆರಂಭ ಮಾಡೋದೇ ಒಂದು ದೊಡ್ಡ ಸಮಸ್ಯೆ. ಆದ್ದರಿಂದ ಒಂದು ಪಾಠ ಆಗಲಿ ಅಥವಾ ಯಾವುದೇ ಒಂದು ಟಾಸ್ಕ್ ಆಗಲಿ ಏನಾದರೂ ಆಯ್ಕೆ ಮಾಡಿ ಒಂದು 3 ನಿಮಿಷ ಆದರೂ ಕೂಡ ಅದನ್ನು ಗುರಿಯಾಗಿಟ್ಕೊಂಡು ಆ ಕೆಲಸವನ್ನು ಪೂರ್ಣ ಮಾಡಿ.
ಸೋಮಾರಿತನ ಅಂದರೆ ನೀವು ಸುಸ್ತು ಆಗಿದ್ದೀರಾ ಅಂತ ಅರ್ಥ ಅಲ್ಲ. ಕೆಲವೊಮ್ಮೆ ನಿರಂತರವಾಗಿ ಮನಸ್ಸಿನ ಮೇಲೆ ಬೀಳುವಂತಹ ಹೊರೆಗಳು, ತೊಂದರೆಗಳು ಇವುಗಳ ಕಾರಣದಿಂದನೂ ಕೂಡ ಸೋಮಾರಿತನ ಬಂದಿರಬಹುದು. ಆದ್ದರಿಂದ ತಕ್ಷಣ ನಿಮಗೆ ಇಷ್ಟವಾದ ಒಂದು ಸಣ್ಣ ಕೆಲಸವನ್ನು ಮಾಡಿ ನಿಮ್ಮ ಮನಸ್ಸನ್ನು ನೀವೇ ಪುನರ್ಚೇತನಗೊಳಿಸಿ. ನಿಮ್ಮಲ್ಲಿ ಸೋಮಾರಿತನ ಇದ್ದರೂ ಕೂಡ ಅದನ್ನು ನಾಚಿಕೆ ಅಂತ ಅಂದ್ಕೋಬೇಡಿ. ನಾನೊಬ್ಬ ಆಳವಾದ ವಿಶ್ಲೇಷಕ, ಬುದ್ಧಿವಂತ, ಶ್ರಮ ಉಳಿಸುವವ ಎನ್ನುವಂತಹ ಪಾಸಿಟಿವ್ ಥಿಂಕ್ ಮಾಡಿ. ಯಾರಾದರೂ ಸ್ನೇಹಿತ ಅಥವಾ ಗೆಳೆಯನಿಗೆ ನೀವು ನಿಮ್ಮ ಗುರಿಯನ್ನು ತಿಳಿಸಿ. ಆವಾಗ ಅವರು ಸರಿಯಾದ ಸಮಯದಲ್ಲಿ ನಿಮಗೆ ಸಪೋರ್ಟನ್ನು ಮಾಡ್ತಾರೆ. ಆದ್ದರಿಂದ ಯಾವುದೇ ಕೆಲಸಕ್ಕಿಂತ ಅದರ ಪ್ರಭಾವಕ್ಕೆ ಹೆಚ್ಚಿನ ಗಮನ ಕೊಡಿ. ಆ ಕೆಲಸದ ಫಲಿತಾಂಶ ಏನು, ಪದೇ ಪದೇ ಅದನ್ನು ಯೋಚನೆ ಮಾಡೋದ್ರಿಂದ ಕೂಡ ನೀವು ಸೋಮಾರಿಗಳಾಗಬಹುದು. ಆದ್ದರಿಂದ ಇದೆಲ್ಲವುಗಳ ಮೇಲೆ ನೀವು ನಿಮ್ಮ ಗಮನವನ್ನು ಹರಿಸ್ಬಿಟ್ಟು ನಿಮ್ಮ ಸೋಮಾರಿತನದಿಂದ ಹೊರಬಂದು ನೀವು ಕೈಗೊಂಡಿರುವ ಕಾರ್ಯವನ್ನು ಸಾಧಿಸಿ. ಧನ್ಯವಾದಗಳು.